ನಮಸ್ಕಾರ ಸ್ನೇಹಿತರೆ, Katheyalla the reality ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡುತ್ತಿರುವುದು ಕೇವಲ ಸುದ್ದಿಯ ಬಗ್ಗೆ ಅಲ್ಲ, ಬದಲಾಗಿ ಭಾರತದ ಭದ್ರತೆಗೆ ಎದುರಾಗಿರುವ ಅತಿ ದೊಡ್ಡ ಚಕ್ರವ್ಯೂಹದ ಬಗ್ಗೆ. ಆಗಸ್ಟ್ 5, 2024ರಂದು ಬಾಂಗ್ಲಾದೇಶದಲ್ಲಿ ನಡೆದ ಆಡಳಿತ ಬದಲಾವಣೆ ಕೇವಲ ಆಕಸ್ಮಿಕವೇ? ಪ್ರಧಾನಿ ಶೇಖ್ ಹಸೀನಾ ಅವರು ದೇಶ ಬಿಟ್ಟು ಹೋದ ಕ್ಷಣದಿಂದ ಭಾರತದ ಗಡಿಯಲ್ಲಿ ಯಾವುದೋ ಒಂದು ಅದೃಶ್ಯ ಯುದ್ಧ ಶುರುವಾಗಿದೆ. ಈ ಯುದ್ಧದ ಹಿಂದಿರುವ ಮಾಸ್ಟರ್ ಮೈಂಡ್ಗಳು ಯಾರು? ಚೀನಾದ ಹಣ ಮತ್ತು ಪಾಕಿಸ್ತಾನದ ಸಂಚು ಹೇಗೆ ನಿಮ್ಮ ಮನೆಯ ಬಾಗಿಲಿಗೆ ಅಪಾಯವನ್ನು ತರುತ್ತಿದೆ? ದಿನಾಂಕ ಮತ್ತು ಅಂಕಿಅಂಶಗಳ ಸಮೇತ ಇಂದಿನ ಇನ್ವೆಸ್ಟಿಗೇಷನ್ ಶುರು ಮಾಡೋಣ. ಈ ಇಡೀ ಪ್ರಕರಣಕ್ಕೆ ಒಂದು ಕರಾಳ ತಿರುವು ಸಿಕ್ಕಿದ್ದು ನವೆಂಬರ್ 25ರಂದು. ಹಿಂದೂ ನಾಯಕ ಚಿನ್ಮಯ್ ಕೃಷ್ಣದಾಸ್ ಅವರನ್ನು ಢಾಕಾ ವಿಮಾನ ನಿಲ್ದಾಣದಲ್ಲಿ ಬಂಧಿಸಲಾಯಿತು. ಇದು ಕೇವಲ ಒಬ್ಬ ವ್ಯಕ್ತಿಯ ಬಂಧನವಾಗಿರಲಿಲ್ಲ, ಬದಲಾಗಿ ಭಾರತದ ಮತ್ತು ಬಾಂಗ್ಲಾ ನಡುವೆ ಬೆಂಕಿ ಹಚ್ಚಲು ಬಳಸಿದ ಕಿಡಿಯಾಗಿತ್ತು. ನವೆಂಬರ್ 26ರಂದು ಚಿತ್ತಗಾಂಗ್ ನ್ಯಾಯಾಲಯದ ಆವರಣದಲ್ಲಿ ನಡೆದ ಭೀಕರ ಗಲಭೆಯಲ್ಲಿ ವಕೀಲ ಸೈಫುಲ್ ಇಸ್ಲಾಂ ಅಲೀಫ್ ಅವರ ಕೊಲೆಯಾಯಿತು. ಈ ಹತ್ಯೆ ನಡೆದ ಕೆಲವೇ ನಿಮಿಷಗಳಲ್ಲಿ ಪಾಕಿಸ್ತಾನದ ISI ಪ್ರಾಯೋಜಿತ ಸೈಬರ್ ತಂಡಗಳು ಸಕ್ರಿಯವಾದವು. ಸಾಮಾನ್ಯ ಬಾಂಗ್ಲಾ ಪ್ರಜೆಗಳ ತಲೆಯಲ್ಲಿ ಭಾರತವೇ ಈ ಅಸ್ಥಿರತೆಗೆ ಕಾರಣ ಎಂಬ ಸುಳ್ಳನ್ನು ಬಿತ್ತಲು ಈ ಘಟನೆಯನ್ನು ಒಂದು ಬಲಿಷ್ಠ ಅಸ್ತ್ರವಾಗಿ ಬಳಸಿಕೊಳ್ಳಲಾಯಿತು. ಈಗ ಶತ್ರು ರಾಷ್ಟ್ರ ಚೀನಾದ ಪಾತ್ರವನ್ನು ನೋಡಿ. ಚೀನಾಕ್ಕೆ ಬಾಂಗ್ಲಾದೇಶ ಕೇವಲ ಒಂದು ದೇಶವಲ್ಲ, ಅದು ಭಾರತವನ್ನು ಕಟ್ಟಿಹಾಕಲು ಇರುವ ಒಂದು ಸ್ಟ್ರಾಟಜಿಕ್ ಪಾಯಿಂಟ್. ಚೀನಾ ಬಾಂಗ್ಲಾದೇಶಕ್ಕೆ ಸುಮಾರು $42 ಬಿಲಿಯನ್ ಹೂಡಿಕೆಯ ಆಮಿಷ ನೀಡಿದೆ. ಬಾಂಗ್ಲಾದೇಶ ಬಳಸುವ ಒಟ್ಟು ಶಸ್ತ್ರಾಸ್ತ್ರಗಳಲ್ಲಿ 75%ಕ್ಕಿಂತಲೂ ಹೆಚ್ಚು ಭಾಗ ಚೀನಾದಿಂದಲೇ ಪೂರೈಕೆ ಆಗ್ತಾ ಇದೆ. ಚೀನಾ ಈಗ ಲಾಲ್ಮೋನಿರ್ಹತ್ ಏರ್ಫೀಲ್ಡ್ ಅನ್ನು ಯುದ್ಧ ಕಾಲಕ್ಕೆ ತಕ್ಕಂತೆ ಆಧುನೀಕರಿಸುತ್ತಿದೆ. ಇದು ಭಾರತದ ಈಶಾನ್ಯ ರಾಜ್ಯಗಳನ್ನು ಸಂಪರ್ಕಿಸುವ ಸಣ್ಣ ಹಾದಿಗೆ ನೇರವಾದ ಬೆದರಿಕೆಯಾಗಿದೆ. ಇದು ಪ್ರತಿಯೊಬ್ಬ ಭಾರತೀಯನನ್ನು ಚಿಂತೆಗೆ ದೂಡುವ ವಿಷಯ. 1971ರ ಯುದ್ಧದ ನಂತರ ಮೊದಲ ಬಾರಿಗೆ, ಅಂದರೆ 54 ವರ್ಷಗಳ ಇತಿಹಾಸದಲ್ಲಿ ಪಾಕಿಸ್ತಾನದ ಯುದ್ಧ ನೌಕೆ PNS Saif Chittagong ಬಂದರಿಗೆ ಈ ತಿಂಗಳು ಭೇಟಿ ನೀಡಿದೆ. ಈ ಭೇಟಿಯ ಹಿಂದೆ ಭಾರತದ ಪೂರ್ವ ಕರಾವಳಿಯ ಮೇಲೆ ಕಣ್ಣಿಡಲು ಚೀನಾ ಮತ್ತು ಪಾಕಿಸ್ತಾನ ಒಂದಾಗಿ ನಡೆಸುತ್ತಿರುವ ಗುಪ್ತ ಕಾರ್ಯಾಚರಣೆಯಾಗಿದೆ.
ISI ತನ್ನ ಏಜೆಂಟ್ಗಳ ಮೂಲಕ ಬಾಂಗ್ಲಾದೇಶದ ಯುವಜನತೆಯಲ್ಲಿ ಇಂಡಿಯಾ ಔಟ್ ಎಂಬ ಭಾವನೆಯನ್ನು ತುಂಬುತ್ತಿದ್ದು, ಭಾರತೀಯ ಉತ್ಪನ್ನಗಳನ್ನು ಬಹಿಷ್ಕರಿಸುವಂತೆ ಪ್ರಚೋದಿಸ್ತಾ ಇದೆ. ಭಾರತದ ಪಾರ್ಲಿಮೆಂಟರಿ ಕಮಿಟಿ ಈಗಾಗಲೇ ಇದೊಂದು ಅತ್ಯಂತ ಗಂಭೀರವಾದ ಭದ್ರತಾ ಸವಾಲು ಎಂದು ಎಚ್ಚರಿಸಿದೆ. ಆಗಸ್ಟ್ನಿಂದ ನವೆಂಬರ್ವರೆಗೆ ನಡೆದ ಪ್ರತಿಯೊಂದು ಘಟನೆಯು ಒಂದು ದೊಡ್ಡ ಚಕ್ರವ್ಯೂಹದ ಭಾಗವಾಗಿದೆ. ಇದು ಕೇವಲ ಬಾಂಗ್ಲಾದೇಶದ ಆಂತರಿಕ ವಿಷಯವಲ್ಲ, ಇದು ಭಾರತವನ್ನು ದುರ್ಬಲಗೊಳಿಸಲು ಶತ್ರು ರಾಷ್ಟ್ರಗಳು ರೂಪಿಸಿದ ಮಾಸ್ಟರ್ ಪ್ಲಾನ್. ಸ್ನೇಹಿತರೆ, ನಿಮಗೆ ಏನೆನಿಸುತ್ತದೆ? ಭಾರತ ಈ ಚೀನಾ-ಪಾಕ್ ಮೈತ್ರಿಯನ್ನು ಹೇಗೆ ಭೇದಿಸಬೇಕು? ನಿಮ್ಮ ಸಂಶೋಧನೆ ಮತ್ತು ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಇಂತಹ ಮತ್ತಷ್ಟು ಗಹನವಾದ ಸತ್ಯಗಳಿಗಾಗಿ Katheyalla the reality channel subscribe ಮಾಡಿ. ಧನ್ಯವಾದಗಳು.